ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ತಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಡೆದ 360 ವೆಬಿನಾರ್ ಮೀಟಿಂಗ್ ನಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಏನೆಲ್ಲ ಹೊಸತನ ಇತ್ತು, ಏನು ಮುಖ್ಯವಾದ ಮಾಹಿತಿ ಬಗ್ಗೆ ಚರ್ಚೆ ಮಾಡಿದ್ರು ಅಂತ ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಹೊಸಬರು ಯಾರೆಲ್ಲ ಈ ಚಾನೆಲ್ನ ಭೇಟಿ ಕೊಟ್ಟಿದ್ದೀರಾ ಅವರೆಲ್ಲರೂ ಕೂಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಅಥವಾ ONPASSIVE ಫೌಂಡರ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸ್ನೇಹಿತರೆ, ಮೀಟಿಂಗ್ನ ಮೊದಲಾರ್ಧದಲ್ಲಿ ನಮಗೆ, ನಿಮಗೆ ಅಥವಾ ONPASSIVE ಇಂದ ಪ್ರತಿ ಫೌಂಡರ್ಸ್ಗಳಿಗೆ ಆಶ್ ಅವರು ಒಂದು ಸ್ಟ್ರಿಕ್ಟ್ ವಾರ್ನಿಂಗ್ ಅನ್ನ ಮಾಡಿದ್ದಾರೆ. ಹೌದು, ONPASSIVE ಯಾವುದೇ ಕಾರಣದಿಂದ ಮುಚ್ಚಿ ಹೋಗುವುದಿಲ್ಲ. ನಾವಿಲ್ಲಿ ಹುಟ್ಟಿರುವುದೇ ಮನುಕುಲದ ಒಳತಿಗಾಗಿ. ಇಂದಿನಿಂದ ಆಶ್ ಅವರನ್ನ ಹೊರತುಪಡಿಸಿ ಬೇರೆ ಯಾರ ಮಾತನ್ನು ಹಾಗೂ ವಿಡಿಯೋಗಳನ್ನ ನಂಬಬೇಡಿ ಅಥವಾ ಕೇಳಬೇಡಿ. ಸದ್ಯಕ್ಕೆ ನಿಮಗೆಲ್ಲರಿಗೂ ಕೇವಲ ಆಶ್ ಅವರು ಮಾತ್ರ ಕಂಪನಿ ಬಗ್ಗೆ ಎಲ್ಲ ಅಪ್ಡೇಟ್ಸ್ ಗಳನ್ನ ಕೊಡ್ತಾರೆ. ಇದನ್ನು ಇನ್ನೂ ಅರ್ಥಪೂರ್ವವಾಗಿ ಹೇಳುವುದಾದರೆ, ಇಂದಿನ ಯುಗದ ಸೋಷಿಯಲ್ ಮೀಡಿಯಾ ಒಳ್ಳೆಯದಕ್ಕೂ ಇದೆ, ಅದನ್ನ ಕೆಟ್ಟದಾಗಿ ಬಳಸೋದಕ್ಕೂ ಇದೆ. ಸೊ ಹೀಗಿರುವಾಗ ಇಲ್ಲಿಯವರೆಗೂ ನೀವು ಸಾವಿರಾರು ವೆಬಿನಾರ್ ಮೀಟಿಂಗ್ಗಳನ್ನ ಮಾಡಿದ್ದೀರಾ. ಯೂಟ್ಯೂಬ್, ಝೂಮ್, ಓ ಕನೆಕ್ಟ್ ನಲ್ಲಿ ಪ್ರತಿದಿನವೂ ಮೀಟಿಂಗ್ಗಳನ್ನ ಆಯೋಜಿಸಿ ಎಲ್ಲರೂ ತಮ್ಮಲ್ಲಿರುವ ONPASSIVE ಬಗ್ಗೆ ಜ್ಞಾನವನ್ನ ನಿಮ್ಮೆಲ್ಲರ ಜೊತೆ ಹಂಚ್ಕೊಂಡಿದ್ದೀರಾ. ಇಷ್ಟೆಲ್ಲ ಅಪ್ಡೇಟ್ಸ್ಗಳು ಕೂಡ ಬರ್ತಿದ್ವು. ಇದರ ಜೊತೆ ಜೊತೆಗೆ ಕಂಪನಿಯ ಸುಳ್ಳು ಪ್ರಪಂಚದ ಮೇಲೆ ಸ್ಟ್ಯಾಂಡ್ ಆಗೋದಿಲ್ಲ, ಮುಚ್ಚಿ ಹೋಗುತ್ತೆ ಅಂತ ಸುಳ್ಳು ಸುದ್ದಿ ಮಾಡೋರು ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿದ್ದಾರೆ. ಇದರಿಂದಾಗಿ ನಿನ್ನೆ ಆಶ್ ಅವರು ಖಡಕ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ, ಜೊತೆಗೆ ರೂಲ್ ಕೂಡ ಮಾಡಿದ್ದಾರೆ. ಕಂಪನಿ ಅಪ್ಡೇಟ್ಸ್ ಬಗ್ಗೆ ಬೇರೆ ಯಾರೋ ಏನನ್ನು ಹೇಳಿದ್ರು ಅಂತ ನೀವು ಅದನ್ನ ಕೇಳುವ ಅವಶ್ಯಕತೆ ಇಲ್ಲ ಅಂತ ಸ್ಟ್ರೈಟ್ ವಾರ್ನಿಂಗ್ ಅನ್ನ ಮಾಡಿದ್ದಾರೆ. ಯಾವ ವದಂತಿಗಳಿಗೂ ಕಿವಿ ಕೊಡಬೇಡಿ, ನಮ್ಮ ಒಳಿತಿಗಾಗಿ ಕೆಲವೊಂದು ಬದಲಾವಣೆ ಅನಿವಾರ್ಯವಾಗಿತ್ತು. ಆದ್ರೆ ತೆರೆಮರೆಯಲ್ಲಿ ಕೆಲಸ ಕಾರ್ಯಗಳು ಅದ್ಭುತವಾಗಿಯೇ ನಡೆಯುತ್ತಿದೆ. ಒಳ್ಳೆಯ ಸಮಯ ಆದಷ್ಟು ಶೀಘ್ರದಲ್ಲೇ ಬರಲಿದೆ ಅಂತ ಕೂಡ ಹೇಳ್ತಾ ಇದ್ರು. ಇದಾದ್ಮೇಲೆ ನೇರವಾಗಿ ONPASSIVE ನ ಮೈಗ್ರೇಷನ್ ಬಗ್ಗೆ ಹೇಳಿದ್ರು. ONPASSIVE ವಲಸೆ ಯಾವಾಗ ಮುಗಿಯುತ್ತದೆ ಎಂಬುದಕ್ಕೆ ಯಾವುದೇ ನಿರ್ದಿಷ್ಟ ದಿನಾಂಕವನ್ನ ಕೂಡ ಇನ್ನೂ ಘೋಷಿಸಲಾಗಿಲ್ಲ. ಇನ್ನು ONPASSIVE ತನ್ನ ಸಿಸ್ಟಮ್ಗಳಿಗೆ ಹಲವಾರು ಬದಲಾವಣೆಗಳನ್ನ ಮತ್ತು ಅಪ್ಗ್ರೇಡ್ಗಳನ್ನ ಮಾಡಿದೆ. ಅದೇ ರೀತಿ ಈ ಪ್ರಕ್ರಿಯೆಯು ಸಂಕೀರ್ಣವಾಗಿದೆ, ಆದರೆ ಇನ್ನೂ ಸಮಯ ತೆಗೆದುಕೊಳ್ಳಬಹುದು ಅಂತ ಹೇಳ್ತಾ ಇದ್ರು. ಈ ಸಮಯ ಯಾಕೆ ಜಾಸ್ತಿ ತಗೊಳ್ಳುತ್ತೆ ಎಂಬ ಪ್ರಶ್ನೆಯನ್ನ ಎಳೆ ಎಳೆಯಾಗಿ ಉತ್ತರದ ರೀತಿಯಾಗಿ ಈ ರೀತಿ ನೀಡ್ತಾರೆ. ಮೊದಲನೆಯದಾಗಿ ದೊಡ್ಡ ಪ್ರಮಾಣದ ಡೇಟಾ. ONPASSIVE ಎಂಬುದು ಬಳಕೆದಾರರ ದೊಡ್ಡ ಡೇಟಾಬೇಸ್ ಅನ್ನ ಹೊಂದಿದೆ. ಇನ್ನು ಎರಡನೇದಾಗಿ ಡೆವಲಪ್ಮೆಂಟ್ ಆಫ್ ನ್ಯೂ ಫ್ಯೂಚರ್ಸ್. ಕಂಪನಿಯು ಹೊಸ ಉತ್ಪನ್ನಗಳ ಮತ್ತು ವೈಶಿಷ್ಟ್ಯಗಳ ಮೇಲೆ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ಮೂರನೇದಾಗಿ ಅಧಿಕೃತ ಅಧಿಸೂಚನೆಗಳ ಕಡೆ ಗಮನ ಕೊಡಿ ಅಂತ ಕೂಡ ಹೇಳಿದ್ರು. ONPASSIVE ಅಧಿಕೃತ ವೆಬ್ಸೈಟ್ ಮತ್ತು ಸಾಮಾಜಿಕ ಮಾಧ್ಯಮ ಚಾನೆಲ್ಗಳನ್ನ ನವೀಕರಣಗಳಿಗಾಗಿ ನಿಯಮಿತವಾಗಿ ಅದನ್ನ ಚೆಕ್ ಮಾಡ್ತಾ ಇರಿ ಅಂತ ಕೂಡ ಹೇಳ್ತಾ ಇದ್ರು.
ಇನ್ನು ನಾಲ್ಕನೇದಾಗಿ, ಕಂಪನಿಯ ಅಧಿಕಾರಿಗಳನ್ನ ಸಂಪರ್ಕಿಸಿ. ನೀವು ಯಾವುದೇ ಪ್ರಶ್ನೆಗಳನ್ನ ಹೊಂದಿದ್ದರೆ ನೀವು ನೇರವಾಗಿ ಕಂಪನಿಯ ಅಧಿಕಾರಿಗಳನ್ನ ಸಂಪರ್ಕಿಸಬಹುದು ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ಐದನೇದಾಗಿ, ತಾಳ್ಮೆಯಿಂದ ಇರಿ ಅಂತ ಹೇಳಿದ್ರು. ಮೈಗ್ರೇಷನ್ ಪ್ರೊಸೆಸ್ ದೀರ್ಘ ಪ್ರಕ್ರಿಯೆಯಾಗಿದೆ, ಆದ್ದರಿಂದ ತಾಳ್ಮೆಯಿಂದಿರುವುದು ಮುಖ್ಯ ಎಂದು ಹೇಳ್ತಾ ಇದ್ರು. ಇನ್ನು ಆರನೇದಾಗಿ, ಸಮಸ್ಯೆಗಳು ಯಾವುವು ಮತ್ತು ಅವುಗಳಿಂದ ಹೊರಬರುವುದು ಹೇಗೆ ಎಂದು ನಮಗೆ ತಿಳಿದಿದೆ. ನಾವು ಮುಂದುವರಿಯಲು ಪ್ರಯತ್ನಿಸುತ್ತಿದ್ದೇವೆ ಮತ್ತು ಇದು ದೊಡ್ಡ ಫಲಿತಾಂಶಗಳನ್ನ ಕೂಡ ನೀಡುತ್ತದೆ ಎಂದು ದೊಡ್ಡ ಆಶಾಭಾವನೆ ಜೊತೆಗೆ ಹೇಳ್ತಾ ಇದ್ರು. ಇನ್ನು ಏಳನೇದಾಗಿ, ಪ್ರಮುಖ ಇರುವ ಮಾಹಿತಿಗಳು ಸೋರಿಕೆಯಾಗುವ ಸಾಧ್ಯತೆ ಇದೆ. ನನ್ನ ಯೋಜನೆಯನ್ನು ಯಾರಿಗೂ ಹೇಳಲು ನನಗೆ ಸಾಧ್ಯವಿಲ್ಲ. ನಮ್ಮ ಎಲ್ಲ ಕೆಲಸಗಳನ್ನು ಕಟ್ಟುನಿಟ್ಟಾದ ಗೌಪ್ಯತೆಯಿಂದ ರಕ್ಷಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳುತ್ತೇನೆ ಅಂತ ಹೇಳ್ತಾ ಇದ್ರು. ONPASSIVE ಕೇವಲ ವ್ಯವಹಾರ ಅವಕಾಶಕ್ಕಾಗಿ ಮಾತ್ರವಲ್ಲದೆ ಈ ಕಂಪನಿಯ ಪ್ರತಿ ಕ್ಷೇತ್ರದಲ್ಲಿಯೂ ಅಗ್ರಸ್ಥಾನದಲ್ಲಿದೆ ಅಂತ ಕೂಡ ಹೇಳ್ತಾ ಇದ್ರು. ಇದಿಷ್ಟು ನಿನ್ನೆಯ 360 ವೆಬಿನಾರ್ ಮೀಟಿಂಗ್ ನಲ್ಲಿ ಹೇಳಿದ ಚರ್ಚೆಗಳಾಗಿತ್ತು. ಈ ವೆಬಿನಾರ್ ನಲ್ಲಿ ಮುಖ್ಯವಾಗಿ ತುಂಬಾ ಇಷ್ಟ ಆಗಿದ್ದು, ಆಶ್ ಅವರು ಇನ್ನು ಮುಂದೆ ಅಪ್ಡೇಟ್ಸ್ ಕೊಡ್ತಾರೆ, ನೇರವಾಗಿ CEO ಅವರು ನೀಡುವ ಅಪ್ಡೇಟ್ಸ್ ಖುಷಿ ನೀಡುತ್ತೆ ಅನ್ನೋ ಆಶಾಭಾವನೆ ನನಗಿದೆ. ಇದಿಷ್ಟು ಈ ಹೊತ್ತಿನ 360 ವೆಬಿನಾರ್ ಮೀಟಿಂಗ್ ನ ವಿಮರ್ಶೆಯಾಗಿತ್ತು. ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.